ನಮಸ್ಕಾರ ಕರ್ನಾಟಕ. ಬೆಂಗಳೂರಿನಲ್ಲಿ 6 ಪ್ರಮುಖ ನೋಡುವಂತಹ ಸ್ಥಳಗಳನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೇವೆ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಗಂಟೆ ಬಟನನ್ನು ಒತ್ತೋದನ್ನು ಮರೆಯಬೇಡಿ. ಬನ್ನಿ, ಎಲ್ಲ ಡೀಟೇಲ್ ಆಗಿ ನೋಡೋಣ. ನೀವು ಬೆಂಗಳೂರಿನಲ್ಲಿದ್ದರೆ ವೀಕೆಂಡ್ನಲ್ಲಿ ಸುತ್ತಮುತ್ತಲಿರುವ ಈ ಸ್ಥಳಗಳನ್ನು ಮಿಸ್ ಮಾಡದೆ ನೋಡಬಹುದು. ಹೌದು, ನೀವು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದು ವೀಕೆಂಡ್ ರಜೆಗಳಲ್ಲಿ ನಗರದ ಟ್ರಾಫಿಕ್ನಿಂದ ಉಂಟಾಗುವ ಶಬ್ದ ಮಾಲಿನ್ಯ ಮತ್ತು ವಾಯು ಮಾಲಿನ್ಯದಿಂದ ಒಂದೆರಡು ದಿನಗಳ ಕಾಲ ಸುತ್ತಾಡಿಕೊಂಡು ಬರೋಣ ಎಂದರೆ ಈ ಸ್ಥಳಗಳು ನಿಮಗೆ ಬಹಳ ಉಪಯುಕ್ತವಾಗುತ್ತವೆ. ಹೌದು, ನೀವು ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದು ವೀಕೆಂಡ್ ರಜೆಗಳ ನಗರದ ಟ್ರಾಫಿಕ್ನಿಂದ ಉಂಟಾಗುವ ಶಬ್ದ ಮಾಲಿನ್ಯ ಮತ್ತು ವಾಯು ಮಾಲಿನ್ಯದಿಂದ ಒಂದೆರಡು ದಿನಗಳ ಕಾಲ ಸುತ್ತಾಡಿಕೊಂಡು ಬರಬೇಕು ಅಂತ ಅನಿಸಿದರೆ ಇಲ್ಲಿದೆ ನೋಡಿ ಸುಂದರವಾದ ಮತ್ತು ಅಷ್ಟೇ ಮನಸ್ಸಿಗೆ ಮುದ ನೀಡುವಂತಹ ಪ್ರವಾಸಿ ಸ್ಥಳಗಳು. ಈ ಪ್ರವಾಸಿ ಸ್ಥಳಗಳು ಬೆಂಗಳೂರು ನಗರಕ್ಕೆ ತುಂಬಾ ಹತ್ತಿರದಲ್ಲಿದೆ. ಪ್ರಕೃತಿಯ ಮಡಿಲಲ್ಲಿ ವಿಶ್ರಾಂತಿ ಪಡೆಯಬೇಕು ಅಂತ ಅಂದುಕೊಂಡವರಿಗೆ ಹೇಳಿ ಮಾಡಿಸಿದ ಸ್ಥಳಗಳಿವು ಅಂತ ಹೇಳಿದರೆ ನಿಮ್ಗೆ ತಪ್ಪಾಗೋದಿಲ್ಲ. ಅಷ್ಟೇ ಏಕೆ, ಬೆಂಗಳೂರು ನಗರದಲ್ಲಿ ಕೆಲವು ನೋಡುವಂಥ ಸ್ಥಳಗಳಿವೆ. ಅದರಲ್ಲಿ ಶಾಂತ ಸರೋವರಗಳು, ಹಳೆಯ ದೇವಾಲಯಗಳು, ಪ್ರಸಿದ್ಧ ಐತಿಹಾಸಿಕ ಕೋಟೆಗಳನ್ನು ಸಹ ಹೊಂದಿದೆ. ಈ ವಿಲಕ್ಷಣ ಆಕರ್ಷಣೆಗಳು ಅನನ್ಯ ಅನುಭವಗಳನ್ನು ನೀಡುತ್ತವೆ. ಬೆಂಗಳೂರಿನ ಒಳಗೆ ಮತ್ತು ಅದರ ಸುತ್ತಮುತ್ತಲಿರುವ ಈ 6 ಪ್ರಸಿದ್ಧ ಪ್ರವಾಸಿ ತಾಣಗಳ ಬಗ್ಗೆ ವಿವರವಾಗಿ ನಿಮಗೆ ಹೇಳಲಿದ್ದೇವೆ. ಮೊದಲಿಗೆ ದೊಡ್ಡ ಆಲದ ಮರ. ದೊಡ್ಡ ಆಲದ ಮರವು ಬೆಂಗಳೂರಿನಿಂದ 30ರಿಂದ 40 ಕಿಲೋಮೀಟರ್ ದೂರದಲ್ಲಿರುವ ಕೇತೋಹಳ್ಳಿ ಗ್ರಾಮದಲ್ಲಿರುವ 400 ವರ್ಷಗಳಷ್ಟು ಹಳೆಯದಾದ ಆಲದ ಮರವಾಗಿದೆ. ಇದು ದಟ್ಟವಾದ ಮೇಲಾವರಣ ಮತ್ತು ಬೇರುಗಳು ಮತ್ತು ಕೊಂಬೆಗಳ ಸಂಕೀರ್ಣ ಚಕ್ರವ್ಯೂಹವನ್ನು ರೂಪಿಸಿರುವ ಮತ್ತು ಭೇಟಿ ನೀಡಲೇಬೇಕಾದ ನೈಸರ್ಗಿಕ ಅದ್ಭುತವಾಗಿದೆ. ಇದು ಪಿಕ್ನಿಕ್ ಮತ್ತು ಛಾಯಾಗ್ರಹಣಕ್ಕೆ ಒಂದು ಸುಂದರವಾದ ಸ್ಥಳವಾಗಿದೆ ಎಂದು ಹೇಳಬಹುದು. ಇನ್ನು ಎರಡನೇ ಪ್ರಮುಖ ಸ್ಥಳವೆಂದರೆ ದೇವನಹಳ್ಳಿ ಕೋಟೆ. ಬೆಂಗಳೂರಿನಿಂದ ವಿಮಾನ ನಿಲ್ದಾಣದ ಬಳಿ ಸುಮಾರು 35 ಕಿಲೋಮೀಟರ್ ದೂರದಲ್ಲಿರುವ ದೇವನಹಳ್ಳಿ ಕೋಟೆ ಒಂದು ಶಾಂತ ಐತಿಹಾಸಿಕ ತಾಣವಾಗಿದೆ. ಸುಮಾರು 16ನೇ ಶತಮಾನದ ಈ ಕೋಟೆಯು ಮೈಸೂರಿನ ಪ್ರಸಿದ್ಧ ಆಡಳಿತಗಾರ ಟಿಪ್ಪು ಸುಲ್ತಾನನ ಜನ್ಮಸ್ಥಳವಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಕೋಟೆಯ ಕಲ್ಲಿನ ಗೋಡೆಗಳು, ಬುರುಜುಗಳು ಮತ್ತು ಟಿಪ್ಪುವಿನ ಅರಮನೆಯ ಅವಶೇಷಗಳು ಕರ್ನಾಟಕದ ಶ್ರೀಮಂತ ಗತಕಾಲದ ಒಂದು ಸುಂದರವಾದ ನೋಟವನ್ನು ನೀಡುತ್ತದೆ ಮತ್ತು ಇದು ನೋಡುವಂತಹ ಸ್ಥಳವಾಗಿದೆ. ಇನ್ನು ಮೂರನೆಯ ಮುಖ್ಯವಾದ ಅತಿ ಸುಂದರವಾದ ಸ್ಥಳವೆಂದರೆ ಗವಿ ಗಂಗಾಧರೇಶ್ವರ ದೇವಸ್ಥಾನ.
ಶಿವನಿಗೆ ಅರ್ಪಿತವಾದ 16ನೇ ಶತಮಾನದ ಈ ಅದ್ಭುತವಾದ ಶಿಲೆಯನ್ನು ಕೆತ್ತಿ ತಯಾರಿಸಲಾದ ದೇವಾಲಯವಾದ ಗವಿಗಂಗಾಧರೇಶ್ವರ ದೇವಸ್ಥಾನವು ಬೆಂಗಳೂರಿನಲ್ಲಿದೆ. ಇದನ್ನು ನಿಜವಾಗಿಯೂ ಗಮನಾರ್ಹವಾಗಿಸುವುದು ಇದರ ವೈಶಿಷ್ಟ್ಯ ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಅದರಲ್ಲೂ ಮಕರ ಸಂಕ್ರಾಂತಿಯಂದು ಸೂರ್ಯನ ಬೆಳಕು ನಿಖರವಾದ ಬಂಡೆಯ ತೆರೆಯುವಿಕೆಗಳ ಮೂಲಕ ಹಾದು ಹೋಗುತ್ತದೆ. ಇದು ಒಳಗೆ ಶಿವಲಿಂಗವನ್ನು ನೈಸರ್ಗಿಕವಾಗಿ ಬೆಳಗಿಸುತ್ತದೆ. ಇದು ಮೋಡಿ ಮಾಡುವ ದೃಶ್ಯವನ್ನು ಸೃಷ್ಟಿಸುತ್ತದೆ. ಇದು ಅತಿ ಮುಖ್ಯವಾದ ಸ್ಥಳವೆಂದು ಇಲ್ಲಿ ಹೇಳಬಹುದು. ಇನ್ನು ನಾಲ್ಕನೆಯದು ಹೇಳಬೇಕೆಂದರೆ ಕೈಕೊಂಡರಹಳ್ಳಿ ಸರೋವರ. ಕೈಕೊಂಡರಹಳ್ಳಿ ಸರೋವರವು ಸಮುದಾಯ ಚಾಲಿತ ಸಂರಕ್ಷಣೆಗೆ ಒಂದು ಉಜ್ವಲ ಉದಾಹರಣೆಯಾಗಿದೆ. ಒಂದು ಕಾಲದಲ್ಲಿ ನಿರ್ಲಕ್ಷ್ಯಕ್ಕೊಳಗಾಗಿ ನಶಿಸುತ್ತಿದ್ದ ಜಲಮೂಲವಾಗಿದ್ದ ಇದನ್ನು ಸ್ಥಳೀಯ ನಿವಾಸಿಗಳು ಮತ್ತು ಪರಿಸರವಾದಿಗಳ ನಿರಂತರ ಪ್ರಯತ್ನಗಳ ಮೂಲಕ ಮತ್ತೆ ಜೀವಂತಗೊಳಿಸಲಾಗಿದೆ. ಇಂದು ಈ ಸರೋವರವು ಒಂದು ರೋಮಾಂಚಕ ಪರಿಸರದ ವ್ಯವಸ್ಥೆಯಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಬಿಳಿ ಗಂಟಲಿನ ಮಿಂಚುಳ್ಳಿಗಳ ಮತ್ತು ಸ್ಪಾಟ್ ಬಿಲ್ಸ್ ಪೆಲಿಕನ್ಗಳಂತಹ ವಲಸೆ ಹಕ್ಕಿಗಳನ್ನು ಇಲ್ಲಿ ಆಕರ್ಷಿಸುತ್ತದೆ. ಇದು ಸುಂದರವಾದ ಒಂದು ಸರೋವರವಾಗಿದೆ ಎಂದು ಹೇಳಬಹುದು. ಇನ್ನು ಐದನೆಯ ಪ್ರಮುಖ ಸ್ಥಳವೆಂದರೆ ತುರಹಳ್ಳಿ ಅರಣ್ಯ. ಹೌದು, ತುರಹಳ್ಳಿ ಅರಣ್ಯವು ಬೆಂಗಳೂರಿನ ಮಧ್ಯಭಾಗದಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳದ ಅತ್ಯುತ್ತಮ ಭಾಗವೆಂದರೆ ಇಲ್ಲಿ ವಾಹನಗಳನ್ನು ಅನುಮತಿಸಲಾಗುವುದಿಲ್ಲ. ಇದು ಸೈಕ್ಲಿಂಗ್ ಮಾಡುವ ಜನರಿಗೆ, ಟ್ರೆಕ್ಕಿಂಗ್ ಮಾಡುವವರಿಗೆ ನೆಚ್ಚಿನ ತಾಣ ಎಂದು ಇಲ್ಲಿ ಹೇಳಲಾಗುತ್ತಿದೆ. ಹೌದು, ಸೈಕ್ಲಿಂಗ್ ಮಾಡುವ ಮತ್ತು ಟ್ರೆಕ್ಕಿಂಗ್ ಮಾಡುವವರಿಗೆ ಇದು ನೆಚ್ಚಿನ ತಾಣವಾಗಿದೆ. ಈ ಅರಣ್ಯವು ಏರಲು ಸೂಕ್ತವಾದ ಬೃಹತ್ ಬಂಡೆಗಳೊಂದಿಗೆ ಒರಟಾದ ಭೂಪ್ರದೇಶವನ್ನು ಹೊಂದಿದೆ ಮತ್ತು ಬೆಂಗಳೂರಿನ ಆಕಾಶ ರೇಖೆಯ ಅದ್ಭುತ ನೋಟಗಳನ್ನು ಇದು ನೀಡುತ್ತದೆ. ಇನ್ನು ಆರನೇದು ಹೇಳಬೇಕೆಂದರೆ ಹೆಣ್ಣೂರು ಸರೋವರ ಮತ್ತು ಇದು ಜೈವ ವೈವಿಧ್ಯ ಉದ್ಯಾನವನ. ನಾಗರವಾರ ಬಳಿ ಇರುವ ಈ ಜೀವ ವೈವಿಧ್ಯ ರತ್ನದ ಬಗ್ಗೆ ಹೆಚ್ಚಿನವರಿಗೆ ತಿಳಿದಿರಬಹುದು. ಹೆಣ್ಣೂರು ಸರೋವರವು ನಗರದ ಮಿತಿಯೊಳಗೆ ನೈಸರ್ಗಿಕ ಸೌಂದರ್ಯವನ್ನು ನೀಡುವ ಓಯಸಿಸ್ ಆಗಿದೆ ಮತ್ತು ಹತ್ತಿರದ ಜೀವ ವೈವಿಧ್ಯ ಉದ್ಯಾನವನವು ಔಷಧೀಯ ಸಸ್ಯಗಳ ಉದ್ಯಾನವನಕ್ಕೆ ನೆಲೆಯಾಗಿದೆ ಎಂದು ಹೇಳಲಾಗುತ್ತಿದೆ. ನೂರಾರು ಚಿಟ್ಟೆಗಳು ಮತ್ತು ಪಕ್ಷಿಗಳು ವಾಸಿಸುವ ಮರಗಳಿಂದ ಸುತ್ತುವರೆದಿರುವ ವಾಕಿಂಗ್ ಟ್ರೇಲ್ ಇದೆ. ಈ ಸ್ಥಳವು ಪ್ರಕೃತಿ ಪ್ರಿಯರಿಗೆ ಮತ್ತು ಬೆಳಗಿನ ಜಾವ ನಡಿಗೆ ಮಾಡುವವರಿಗೆ ತುಂಬ ಶಾಂತವಾದ ಸ್ಥಳವಾಗಿದೆ. ಇದು ಪ್ರಕೃತಿ ಪ್ರಿಯರಿಗೆ ಹೇಳಿ ಮಾಡಿಸಿದ ಜಾಗ ಎಂದು ಇಲ್ಲಿ ಹೇಳಬಹುದು. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you very much.